ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈ ಸಪ್ತ ಸೂತ್ರಗಳನ್ನು ನೀವು ಅಳವಡಿಕೆ ಮಾಡಿಕೊಂಡಿದ್ದೆ ಆದಲ್ಲಿ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಮದುವೆ ಅಡೆತಡೆಗಳು ದೂರ. ಯಾರಿಗೆ ಮದುವೆ ಡಿಲೇ ಆಗ್ತಿದೆ ಗುರುಗಳೇ? ಕುಜದೋಷದಿಂದ ಕುಂಭ ವಿವಾಹ ಮಾಡಿಸ್ದೆ ಆಗಿಲ್ಲ ಗುರುಗಳೇ, ಸರ್ಪಶಾಂತಿ ಮಾಡಿಸ್ದೆ ಆಗಿಲ್ಲ ಗುರುಗಳೇ, ಆಶ್ಲೇಷ ಬಲಿ ಪೂಜೆ ಮಾಡಿಸ್ದೆ ಆಗಲಿಲ್ಲ ಗುರುಗಳೇ, ಇವೆಲ್ಲವನ್ನ ಮಾಡಿ ಕೊನೆಗೆ ಬರ್ತೀರಿ 100%. ಇವೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇಲ್ಲಿ ಈ ಸಪ್ತ ಸೂತ್ರಗಳನ್ನು ನಿಮ್ಮ ಜಾತಕದಲ್ಲಿ, ನಿಮ್ಮ ಒಂದು ಜೀವನದಲ್ಲೇ ಅಳವಡಿಕೆ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಮದುವೆ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದೇ ಒಂದು ವಿಚಾರ ನಿಮಗೆ ಕ್ಲಾರಿಫೈ ಮಾಡ್ತೀನಿ ನೋಡಿ. ನಮ್ಮ ಜೀವನದಲ್ಲಿ ಅಂದರೆ ನಮ್ಮ ಜಾತಕದಲ್ಲಿ ಸಪ್ತಮ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಗುರುಬಲ ಬರ್ತಿದೆ, ಮದುವೆ ಆಗುತ್ತೆ, ಗುರುಬಲ ಬರುತ್ತೆ, ಮಕ್ಕಳಾಗುತ್ತೆ. ಇವೆಲ್ಲ ವಿಚಾರಗಳನ್ನು ಒಂದು ಬದಿಗೆ ಇಟ್ಟು ಇಲ್ಲಿ ಭಾಳ ವಿಶೇಷವಾಗಿ ನಮಗೆ ಬಹಳ ಮುಖ್ಯವಾಗಿ ನೀವು ಯಾವ ನಕ್ಷತ್ರದಲ್ಲಿ ಜನಿಸಿದ್ದೀರಿ, ನಿಮಗೆ ಈಗ ಪ್ರಸ್ತುತವಾಗಿ ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಇದನ್ನು ನೋಡಿಕೊಳ್ಳೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದಾಗ ನಿಮಗೆ ಸೂರ್ಯದಶದಿಂದ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ತದನಂತರ ಚಂದ್ರದಶ, ತದನಂತರ ಕುಜದಶ, ತದನಂತರ ರಾಹುದಶ ಪ್ರಾರಂಭ. ಇಲ್ಲಿ ನಿಮಗೆ ಮದುವೆ ವಯಸ್ಸು ಸರಿಸುಮಾರಾಗಿ ನಾವು ನೋಡ್ತಕ್ಕಂಥದ್ದು 10 6 10 ಮತ್ತು 7 17 17 ರಾಹುದಶದಲ್ಲಿ ಜೀವನ ಅಂದರೆ ಮದುವೆ ಒಂದು ಯೋಗ ಭಾಗ್ಯ ಅಂತ ನೋಡಿದ್ವಿ. ಇಲ್ಲಿ ರಾಹು ಯಾವ ಒಂದು ಅಂಶದಲ್ಲಿ ಕೂತಿದೆ ನೋಡ್ಕೋಬೇಕಾಗುತ್ತೆ. ರಾಹು ಸಪ್ತಮ ಸ್ಥಾನದಲ್ಲೇ ಕೂತಿದೆಯಾ, ರಾಹು ಯಾವ ಸ್ಥಾನದಲ್ಲಿ ಕೂತಿದೆ, ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾವ ಒಂದು ಮನೆಗಳಲ್ಲಿ, ಯಾವ ಒಂದು ನಕ್ಷತ್ರಗಳಲ್ಲಿ, ಇವೆಲ್ಲವನ್ನ ವೀಕ್ಷಣೆ ಮಾಡಬೇಕಾಗುತ್ತೆ. ರಾಹು ದಶ ನಿಮಗೆ ಏನು ಪ್ರೊವೈಡ್ ಮಾಡ್ತಿದೆ ನೋಡ್ಕೋಬೇಕಾಗುತ್ತೆ. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗುತ್ತೆ. ನೋಡಿ, ಒಂದು ಕುಂಡಲಿ ಇಟ್ಕೊಂಡು ಸಪ್ತಮಾಧಿಪತಿ ಯಾವುದೋ ಒಂದು ಮಿಥುನ ಲಗ್ನ ನಿಮಗೆಲ್ಲ ಸಪ್ತಮಾಧಿಪತಿ ಗುರು ಯಾವದಲ್ಲಿ ಕೂತಿದೆ, ಅಷ್ಟಮ ಸ್ಥಾನದಲ್ಲಿ ಕೂತಿದೆ, ಓ ಮದುವೆ ತಡ ಆಗುತ್ತೆ. ಅಥವಾ ನವಮ ಸ್ಥಾನದಲ್ಲಿ ಕೂತಿದೆ, ಎರಡು ಮದುವೆ ಆಗ್ತದೆ. ಅಥವಾ ಗುರು ನೀಚ ಸ್ಥಾನದಲ್ಲಿದ್ದಾನೆ, ಅಲ್ಲಿ ಸಮಸ್ಯೆ ಬರುತ್ತೆ. ಅಲ್ಲಿ ಗುರು ನಿಮಗೆ ಯಾವುದೋ ಒಂದು ಸ್ಥಾನದಲ್ಲಿ ಕೂತಿದೆ, ತೃತೀಯ ಸ್ಥಾನ ಯಾವುದೋ ಒಂದು ಸ್ಥಳದಲ್ಲಿ ಕೂತಿದಾಗ ಮದುವೆ, ದ್ವಾದಶ ಭಾವದಲ್ಲಿ ಕೂತಿದೆ, ಮದುವೆ ತಡ ಆಗುತ್ತೆ. ಇವೆಲ್ಲ ವಿಚಾರಕ್ಕಿಂತ ನಿಮ್ಮ ದಶ ಯಾವ್ದು ನಡೀತಾ ಇದೆ, ಒಂದು ವಿಚಾರ ನಾನು ತಿಳ್ಕೊಳಕ್ಕದು, ಪಂಚಮ ಸ್ಥಾನದಲ್ಲಿ ಏನಾದರೂ ಗ್ರಹಗಳು ಕೂತಿದ್ರೆ ನಿಜವಾಗ್ಲೂ ಅವ್ರಿಗೆ ಮದುವೆ ತಡ ಖಚಿತ. ಇದು ಮ್ಯಾಕ್ಸಿಮಮ್. ಸಪ್ತಮಾಧಿಪತಿ ಪಂಚಮ ಸ್ಥಾನ, ಸಪ್ತಮಾಧಿಪತಿ ಆರರ ಸ್ಥಾನ, ಸಪ್ತಮಾಧಿಪತಿ ದಶಮ ಸ್ಥಾನ, ಸಪ್ತಮಾಧಿಪತಿ ಲಗ್ನ ಸ್ಥಾನ, ಇವೆಲ್ಲವನ್ನ ನೋಡಬೇಕಾಗುತ್ತೆ. ಸಪ್ತಮಾಧಿಪತಿ ಕ್ರೂರ ಗ್ರಹಗಳ ಸಂಯೋಗ, ಒಂದೇ ಒಂದು ಕುಜದಶ ಇಟ್ಕೊಂಡು ಆಟ ಆಡೋದು ಬೇಡ ನಾವು. ಇವೆಲ್ಲ ವೀಕ್ಷಣೆಯನ್ನು ನಾವು ಮಾಡಬೇಕಾಗ್ತದೆ. ಎಲ್ಲಿ ಸರಿಯಾದಂಥ ಶಾಂತಿಯ ಅಗತ್ಯ ಇದೆ, ನಿಮ್ಮ ಜೀವನದಲ್ಲೇ ಮದುವೆ ಇಲ್ಲಪ್ಪ ಇಟ್ಕೊಳ್ಳಿ, ನಮ್ಮ ಜೀವನದಲ್ಲಿ ಮದುವೆ ಇಲ್ಲ. ಎಲ್ಲರೂ ನನಗೆ ಕೆಲವೊಂದು ಮೆಸೇಜ್ ಮಾಡ್ತಿರ್ತಾರೆ, ಗುರೂಜಿ ನನ್ನ ಮದುವೆ ಆಗಲಿಲ್ಲ, ಗುರೂಜಿ ಮದುವೆ ಆಗಲಿಲ್ಲ. ಇವೆಲ್ಲ ವಿಚಾರಗಳು ನೋಡಿ ನೋಡಿ ಬೇಜಾರಾಗೋಗಿದೆ. ನೀವು ನನಗೆ ಮದುವೆನೇ ಪ್ರಿಯಾರಿಟಿ ಇದೆ ಅಂದಾಗ ಗೋತ್ರದ ಮಂತ್ರ ಒಂದೇ ನಿಮಗೆ ಶಕ್ತಿ ಕೊಡ್ತಕ್ಕಂಥ. ನನ್ನ ಜಾತಕದಲ್ಲಿ ಸಪ್ತಮ ಸ್ಥಾನ ಭಾಳಷ್ಟು ವೀಕ್ ಇದೆ, ಮದುವೆ ಲಗ್ನ ಭಾವಗಳಿಲ್ಲ ನನ್ನ ಜಾತಕದಲ್ಲಿಂದಾಗ ನೀವು ಯಾವ ಶಾಂತಿನೂ ಮಾಡಿಸ್ಬೇಡಿ, ಖಂಡಿತವಾಗಿ ಮಂತ್ರವನ್ನು ಹೇಳಿ ಲಕ್ಷ ಜಪ ಮಾಡಬೇಕಾಗುತ್ತೆ. ಲಕ್ಷ ಜಪ ಮಾಡಿ ನಿಮಗೆ ಸಿದ್ಧಿ ಮಾಡಿಕೊಂಡು ಆ ಪ್ರಯೋಗಗಳನ್ನು ಮಾಡಬೇಕಾಗ್ತದೆ. ಆವಾಗ ಮಾತ್ರ ನಿಮಗೆ ಮದುವೆ ಯೋಗ ಸಾಧ್ಯ. ಇಲ್ಲ ಅಂದರೆ ತಿಪ್ಪರ್ಲಾಗ ಹೊಡೆದ್ರೂ ಮದುವೆ ಆಗಲ್ಲ, ಬರೆದಿಟ್ಕೊಂಡು. ಏನಾದರೂ ಒಂದು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗುತ್ತೆ. ಗುರುಗಳೇ ನನಗೆ ಎಲ್ಲ ಹತ್ರ ಬರುತ್ತೆ, ಜಾತಕ ಹೊಂದಾಣಿಕೆ ಆಗಲ್ಲ ಗುರುಗಳೇ, ಇಲ್ಲ ಮದುವೆ ಆಗಿ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ತೃತೀಯ ಭಾವ, ಅಷ್ಟಮ ಭಾವ ಎಲ್ಲವನ್ನ ನೋಡಬೇಕಾಗ್ತದೆ ಸ್ನೇಹಿತರೆ. ನೋಡಿ, ಮುಂದು ಮದುವೆ ಕಂಕಣ ಭಾಗ್ಯ ಸಿಗದು ಅಷ್ಟು ಸುಲಭದ ಮಾತಲ್ಲ. ನಿಮಗೆ ಸಮಯ ಆಧಾರಿತವಾಗಿ ನಾವು ಹೇಳಿರ್ತೀವಿ, ಈ ಸಪ್ತಮ ಭಾವ ಈ ಒಂದು ಯೋಗದಲ್ಲಿ ಈ ಒಂದು ಸಮಯದಲ್ಲಿ ಬರುತ್ತೆ, ನೀವು ಚಾಯ್ಸ್ ಮಾಡಿಕೊಂಡು ಹುಡುಗ ಜಾತಕ. ಇಲ್ಲಿ ಒಂದು ವಿಚಾರ, ಜಾತಕ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಒಂದು ಕಾರಣಕ್ಕೋಸ್ಕರ ಮದುವೆಯನ್ನು ಕ್ಯಾನ್ಸಲ್ ಮಾಡ್ತೀವಿ. ಆ ಬಂದಿರತಕ್ಕಂಥ ಒಂದು ಸಮಯ ಹಾಳಾಗೋಗ್ತದೆ. ತದನಂತರ ಇನ್ನೊಂದು ಭುಕ್ತಿಯಲ್ಲಿದೆಯಾ ಅಥವಾ ಅಂತರ್ಭುಕ್ತಿ ಬರುತ್ತಾ, ಭುಕ್ತಿ ಅಂತರ್ಭುಕ್ತಿ ಸಪೋರ್ಟ್ ಮಾಡುತ್ತಾ, ಇವೆಲ್ಲ ವಿಚಾರಗಳನ್ನು ಮಾಡಬೇಕಾಗುತ್ತೆ. ಸುಮ್ಮನೆ ಜಾತಕದಲ್ಲಿ ಮದುವೆ ಇಲ್ಲ, ಮದುವೆ ತಡ ಆಗ್ತಿದೆ, 31 32 ಆಯಿತು ತಡ ಆಗ್ತಿದೆ. ನಿಮ್ಮದು ನೋಡಿ ಸಪ್ತಮ ಸ್ಥಾನ ಕಂಬಸ್ಟು ರೆಟ್ರೋಗ್ರೇಡ್ ಇದು 100% ಮದುವೆ ತಡ ಆಗುತ್ತೆ, ಅದರಲ್ಲಿ ಡೌಟೇ ಬೇಡ ನಿಮಗೆ. ನಿಧಾನ ನಿಧಾನ ಇಂಥ ಟೈಮ್ ನೋಡಬೇಕಷ್ಟೇ, ಇಂಥ ಸಮಯದಲ್ಲಿ ಮದುವೆ ಆಗ್ತದೆ, ಅದನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಅದಕ್ಕೆ ಪೂಜೆ ಮಾಡಿಸಿ, ಅದಕ್ಕೆ ಶಾಂತಿ ಮಾಡಿಸಿ, ಇಲ್ಲ ವಾಂತಿ ಮಾಡ್ಕೊಳ್ಳಿ, ಏನಾದರೂ ಒಂದು ಆಗ್ತದಲ್ವಾ. ನೋಡಿ, ನಿಮಗೆ ಯೂಶ್ವಲಿ ಗುರುಗಳೇ ನಾನು ಸರಿಯಾಗಿ ಆಲ್ರೆಡಿ 32 ವರ್ಷ ಆಯಿತು, ಆಲ್ರೆಡಿ 33 ವರ್ಷ ಆಯಿತು ಗುರುಗಳೇ, ಮದುವೆ ಸೆಟ್ಟಾಗ್ತಿಲ್ಲ, ನಾನು ಮದುವೆ ಆಗಲೇಬೇಕು ಗುರುಗಳೇ ಅಂತಕ್ಕಂಥವ್ರು ಈ ಸಪ್ತ ಸೂತ್ರಗಳನ್ನು ಅಳವಡಿಕೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಆ ಒಂದು ಭಾವ ಜೊತೆಗೆ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಯಾವ ಸಮಯದಲ್ಲಿ ನನಗೆ ಯೋಗ ಸಪ್ತಮ ಸ್ಥಾನ ಸ್ಟ್ರಾಂಗ್ ಬರುತ್ತೆ, ಎರಡರ ಸ್ಥಾನ ಕುಟುಂಬ ಸ್ಥಾನ ಎಲ್ಲಿದೆ, 11 ಏಕಾದಶ ಭಾವ ಎಲ್ಲಿದೆ, ಇವೆಲ್ಲವನ್ನು ವೀಕ್ಷಣೆಯನ್ನು ಮಾಡಿಕೊಂಡು ದಶಾ ಭುಕ್ತಿ ಅಂತರಭುಕ್ತಿ. ಗುರುಗಳೇ ನಮ್ಮಲ್ಲಿ ಜಾತಕನೇ ಇಲ್ಲ ಗುರುಗಳೇ, ನಾನೇನು ಮಾಡಬೇಕು? ಗೋತ್ರದ ಪ್ರಶ್ನಾಲಗ್ನ, ಪ್ರಶ್ನಾಲಗ್ನದ ಮೂಲಕ ವಿಚಾರಿಸ್ಕೊಳ್ಳಿ. ಪ್ರಶ್ನಾಲಗ್ನವನ್ನು ಕಂಪಲ್ಸರಿ ಅದಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು. ಯಾವ ಸಮಯದಲ್ಲಿ ನಿಮಗೆ ಮದುವೆ ಯೋಗ ಬರುತ್ತೆ, ಅಡೆತಡೆ ಏನಾದರೂ ಇದೆಯಾ, ಜಾತಕ ಇಲ್ಲ, ಪ್ರಶ್ನಾಲಗ್ನದ ಮೂಲಕ ನಾವು ಒಂದು ವೀಕ್ಷಣೆಯನ್ನು ಮಾಡಿ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜಾತಕ ಇಲ್ಲ ಅಂದರೂ ಕೂಡ ಹೆಸರು ಬಲ ಬರುತ್ತಾ, ಗುರು ಬಲ ಬರುತ್ತಾ, ಇದೆಲ್ಲ ಬಿಟ್ಬಿಡಿ. ಖಂಡಿತವಾಗಿ ಸರಿಯಾಗಿ ನಿಖರವಾಗಿ ಹೋಗೋದ್ರಿಂದ ನಮಗೆ ಮದುವೆ ಅಡೆತಡೆಗಳು ನಿವಾರಣೆ, ಜೊತೆಗೆ ಜಾತಕದಲ್ಲಿ ಸಮಸ್ಯೆ ಇದೆಯಾ ಗೊತ್ತಾಗ್ತಕ್ಕಂಥದ್ದು ನಾವು ನೋಡ್ಬೋದಾಗುತ್ತೆ. ಸ್ನೇಹಿತರೆ, ಈ ಸಪ್ತಸೂತ್ರಗಳು ಏನು ಹಾಗಾದರೆ ಯಾವ್ಯಾವು ಭಾಳ ವಿಶೇಷವಾಗಿ ನಮಗೆ ಲಾಭವನ್ನು ತಂದುಕೊಡುತ್ತೆ, ಮದುವೆ ಅಡವೆ ತಡೆಗಳನ್ನು ದೂರ ಮಾಡುತ್ತಾ ಇವೆಲ್ಲ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೀನಿ. ಮೊದಲನೇ ವಿಚಾರಗಳನ್ನು ನಾವು ಮಾಡ್ತಕ್ಕಂಥದ್ದು, ದಿನನಿತ್ಯ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣವನ್ನು 3 ಚಿಟಿಕೆ ಹಾಕ್ಕೊಂಡು ಸ್ನಾನ ಮಾಡಿ. 3 ಚಿಟಿಕೆ ಹಾಕೋಬೇಕಾದ್ರೆ ಸಾಧ್ಯವಾದರೆ ನಿಮಗೆ ಮಂತ್ರ ಬಂದರೆ ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಈ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಸಂಕಲ್ಪ ಮಾಡ್ಕೋಬೇಕಪ್ಪ. ಯಾವುದೇ ಕಾರಣಕ್ಕೂ ನೀವು ನನಗೆ ಮದುವೆನೇ ಪ್ರಿಯಾರಿಟಿ ಇದ್ದರೆ ಆದಷ್ಟು ಬೇಗ ಶೀಘ್ರವಾಗಿ ನನಗೆ ಕಂಕಣ ಭಾಗ್ಯ ಸಿಗಲಿ ಅಂತ ಹೇಳಿ ಸ್ನಾನ ಮಾಡಬೇಕಾದ್ರೆ ಗಂಗಾ ಜನ ಪ್ರತಿಯೊಂದು ಯಾಕೆ ನಾನು ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಹೇಳ್ತಿದ್ದೀವಿ ಅಂದರೆ, ಗಂಗೆ ಪವಿತ್ರ, ಕೆಟ್ಟದ್ದನ್ನು ತೊಳಿತಕ್ಕಂಥದ್ದು ಪವಿತ್ರವಾಗಿರ್ತಕ್ಕಂಥದ್ದು ಗಂಗಾ ಮಾತೆ. ಮೊದಲು ನಿಮಗೆ ಅಲ್ಲಿ ಬೇಕು ಆ ಗಂಗಾ ಮಾತೆ ಆಶೀರ್ವಾದ. ಕೆಟ್ಟದ್ದನ್ನು ತೊಳಿತೀನಪ್ಪ ಸ್ನಾನ ಮಾಡೋ ಉದ್ದೇಶ ಬರೀ ಕೊಳೆ ಹೋಗೋದಕ್ಕಲ್ಲ, ಪ್ರತಿಯೊಂದು ಶುದ್ಧವಾಗಲಿ ಅಂತಕ್ಕಂಥ ಸಾಂಕೇತಿಕದ ಮಹತ್ವ. ಅರಿಶಿಣ ಹಾಕೊಳ್ತಕ್ಕಂಥದ್ದು ಯಾಕೆ? ಗುರುವಿನ ಆಶೀರ್ವಾದ ಸಿಗಲಿ, 9ರ ಸ್ಥಾನ ಆ ದೇವರ ಆಶೀರ್ವಾದ ಆದರೂ ಬಿದ್ದು ನನಗೆ ಈ ಕಂಕಣ ಭಾಗ್ಯ ಸಿಗಲಿ ಅಂತಕ್ಕಂಥ ತತ್ವ ಅಷ್ಟೇ, ಭಾಳ ಸರಳವಾಗಿ. ಎರಡನೆಯದು ಆಗಿ ಮುಖ್ಯ, ಇದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಏನು ಸ್ನಾನ ಮಾಡ್ತಕ್ಕಂಥದ್ದು, ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು ತುಂಬ ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಯೂಶ್ವಲಿ ನಾನು ಕಾಲರ್ಸ್ಗೆಲ್ಲ ಹೇಳಿರ್ತೀನಿ ಇದನ್ನು. ಹಾಗೆ ಎರಡನೇದಾಗಿ ನಿಮಗೆ ಸಮಸ್ಯೆ, ಯಾಕೆಂದರೆ ಮಾಂಗಲ್ಯಕಾರಕ ಮಾಂಗಲ್ಯ ಕುತ್ತು ಬರ್ತಕ್ಕಂಥದ್ದು ಕುಜನಿಂದ ಅಂತ ನೋಡಿದ್ವಿ. ಸಮಸ್ಯೆ ಕುದ 1 4 1 2 4 7 8 12ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾಗ, ಅದರಲ್ಲಿ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ಆವೇಶಕಾರಕದಿಂದಲೋ ಅಥವಾ ಮದುವೆ ಒಂದು ಕ್ಯಾನ್ಸಲ್ ಆಗ್ತಕ್ಕಂಥದ್ದು ನಾವು ನೋಡ್ಬೋದಾದರೆ, ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು 8 ಶನಿವಾರ ಕಂಪಲ್ಸರಿ 8 ಶನಿವಾರಗಳ ಕಾಲ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿದಾದ ನಂತರ ಭಕ್ತಾದಿಗಳಿಗೆ ಹಂಚ್ತಕ್ಕಂಥ ಕೆಲಸ ಮಾಡಬೇಕು. ಅಕಸ್ಮಾತ್ ಒಂದು ವಾರ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅದನ್ನು ಅಟ್ಲೀಸ್ಟ್ ನೆಕ್ಸ್ಟ್ ವಾರಕ್ಕಾದರೂ ಎಕ್ಸ್ಟೆಂಡ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ತದನಂತರ ಹಾಗೂ ಆಗಲಿಲ್ಲ ಅಂದರೆ ಒಂದು 15 ಡೇಸ್ ಒಂದ್ಸತಿ ಅದನ್ನು ಕಂಟಿನ್ಯೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ.
ಹಾಗೆ ಮೂರನೆಯದಾಗಿ ಇರುವೆಗೂಡಿಗೆ ಕಡಲೆ ಹಿಟ್ಟನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಇರುವೆಗೂಡಿಗೆ ಕಡಲೆ ಹಿಟ್ಟನ್ನು ಮಾಡ್ಕೊಳ್ಳಿ. ಪ್ರತಿ ದಿವಸ ಇರುವೆಗೂಡಿಗೆ ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ಕಡಲೆ ಹಿಟ್ಟನ್ನು ಹಾಕ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಬೇಕಾದ್ರೆ ಕೆಂಪು ಗುಲಾಬಿ ಅಥವಾ ಕೆಂಪು ದಾಸವಾಳವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಕೆಂಪು ದಾಸವಾಳವನ್ನು ಕೊಡ್ತಕ್ಕಂಥ ಕೆಲಸ ಜೊತೆಗೆ ಸಾಧ್ಯವಾದರೆ ಸೋಮವಾರಗಳಂದು 7 ಸೋಮವಾರಗಳ ಕಾಲ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಗೋಧಿಯ ಪಾಯಸವನ್ನು ಕ್ಷೀರಾಭಿಷೇಕವನ್ನು ಮಾಡಿದ ನಂತರ ಸೋಮವಾರಗಳಂದು ಅಥವಾ ಭಾನುವಾರ ಆದರೂ ಮಾಡ್ಬೋದು, ತೊಂದರೆ ಇಲ್ಲ. ಅದು ಸೋಮವಾರ ಅಂತ ಮಾಡ್ತಕ್ಕಂಥದ್ದು ಕೂಡ ವಾಡಿಕೆ ಇದ್ದರೆ ಸೋಮವಾರ ಮಾಡ್ತಕ್ಕಂಥ ಕೆಲಸ ಮಾಡಿ. ಸೋಮವಾರಗಳಂದು ಪೂಜೆಯನ್ನು ಮಾಡಿಸಿ ಕ್ಷೀರಾಭಿಷೇಕವನ್ನು ಮಾಡಿಸಿ ಬೆಲ್ಲದಿಂದ ಮಾಡಿರ್ತಕ್ಕಂಥ ಗೋಧಿಯ ಪಾಯಸವನ್ನು ಅಲ್ಲಿ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನಾಲ್ಕನೇ ಐದನೇದಾಗಿ ಭಾಳ ವಿಶೇಷವಾಗಿ ಗಂಡು ಮಕ್ಕಳು ಈ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ಳೇಬೇಕು. ಏನು ಆಪ್ಷನ್ಸೇ ಇಲ್ಲ ಅಂದಾಗ ಈ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಪತ್ನಿ ಮನೋಹರಂ ದೇಹಿ ಮನೋ ವೃತ್ತಾನುಸಾರಿಣಿ ತಾರಿಣಿಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಂ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠನೆ ಮಾಡಬೇಕಾಗುತ್ತೆ. ಪತ್ನಿ ಮನೋಹರಂ ದೇಹಿ ಮನೋವೃತ್ತಾನುಸಾರಿಣೀಂ ತಾರಿಣೀಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಂ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಪ್ರತಿ ದಿವಸ 108 ಬಾರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಾಧ್ಯವಾದ ದುರ್ಗಾ ದೇವಸ್ಥಾನದಲ್ಲಿ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಹೆಣ್ಣು ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು ಸಾಧ್ಯವಾದಷ್ಟು ಪ್ರತಿ ದಿವಸ 108 ಬಾರಿ ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ. ಓಂ ಸತ್ಪಥಿಂ ದೇಹಿ ಪರಮೇಶ್ವರ, ಓಂ ಸತ್ಪತಿಂ ದೇಹಿ ಪರಮೇಶ್ವರ, ಓಂ ಸತ್ಪತಿಂ ದೇಹಿ ಪರಮೇಶ್ವರ. ಈ ಮಂತ್ರವನ್ನು 108 ಬಾರಿ ಸಮಯ ಸಿಕ್ತಾಗಲೆಲ್ಲ ಕೂಡ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಲೇಬೇಕಾಗುತ್ತೆ. ಹಾಗೆ ಭಾಳ ಮುಖ್ಯ, ನಿಮ್ಮ ಬಲಗೈ ಮಧ್ಯದ ಬೆರಳಿಗೆ ಅಮೇರಿಕನ್ ಡೈಮಂಡ್ ಅಥವಾ ಶಕ್ತಿ ಇದ್ದರೆ ವಜ್ರವನ್ನು ಧಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ಸ್ವಲ್ಪ ಒಳ್ಳೆಯ ಸುಗಂಧ ದ್ರವ್ಯವನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಆದಷ್ಟು ಕೂಡ ನಿಮ್ಮ ಈ ಒಂದು ಬೆರಳನ್ನು ಆದಷ್ಟು ರಬ್ ಮಾಡಿ, ಅದು ಸಾಧ್ಯವಾದಷ್ಟು ಕೂಡ ಶುಕ್ರನ ತತ್ವ ಆಡನಾಗ್ತಾ ಬರುತ್ತೆ. ರಬ್ ಮಾಡತಕ್ಕಂಥದ್ದು ಸುಗಂಧ ದ್ರವ್ಯದಿಂದ ಅದನ್ನು ಸ್ವಲ್ಪ ಪ್ರೋಕ್ಷಣೆ, ಅಂದರೆ I mean ಅದನ್ನು ರಬ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಯೂಶ್ವಲಿ ಶುಕ್ರನ ತತ್ವ ಆಕ್ಟಿವೇಟ್ ಆಗುತ್ತೆ, ನಿಮಗೆ ಮದುವೆ ಯೋಗ ಅತಿ ಶೀಘ್ರದಲ್ಲೇ ಬರತಕ್ಕಂಥದ್ದಿರುತ್ತೆ. ಇವೆಲ್ಲ ಮಾಡಿನೂ ಕೂಡ ಗುರುಗಳೇ ಆಗಲಿಲ್ಲ ಅಂದರೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಜೊತೆಗೆ ಏನಾದರೂ ಸಮಸ್ಯೆ ಇದೆಯಾ ಇಲ್ಲ ಇಂಥ ಟೈಮ್ಗೆ ಆಗ್ತದೆ ಅಂತಕ್ಕಂಥದ್ದು ತಿಳಿಸ್ಕೊಡ್ಬೋದು. ಬಿಟ್ಟರೆ ಬೇರೆ there is no options in astrology. ಈ ರೀತಿಯಾದಂಥ ಭಾಳ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಉತ್ಕೃಷ್ಟವಾಗಿ ಕಾಲಗಳು ಬರ್ತಕ್ಕಂಥ ಸಾಧ್ಯತೆ, ಮದುವೆ ಯೋಗ ಬರ್ತಕ್ಕಂಥದ್ದಿರುತ್ತೆ. ಇದು ಅತ್ಯಂತ ಸರಳವಾಗಿರ್ತಕ್ಕಂಥ ಒಂದು ಪ್ರಯತ್ನ. ನಾನು ಹಲವಾರು ವಿಡಿಯೋದಲ್ಲಿ ಮಾಡಿದ್ದೇನೆ, ಮತ್ತೊಮ್ಮೆ ನಿಮಗೆ ವಿಡಿಯೋ ತಿಳಿಸ್ತಾ ಇದ್ದೇನೆ. ಹಂಗೂ ಸಮಸ್ಯೆ ಇದ್ದರೆ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಈ ವಿಚಾರಗಳನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.